ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಜೊತೆಯಾಗಿ ಹಿತವಾಗಿ ಭಾಗ ಎರಡು. ಅವನೇ ತನ್ನ ಟವೆಲ್ನಿಂದ ಅವಳ ತಲೆ ಒರೆಸಿದ. ಇದು ನಾನು ಹಾಕ್ಕೊಂಡಿರೋ ಜಾಕೆಟ್, ವಾಶ್ ಮಾಡಿಲ್ಲ. ಅವನ ಲೆದರ್ ಜಾಕೆಟ್ ಹಿಡಿದಾಗ thank you so much. ಈಗಲೂ ಅವನ ಮೈ ಬಿಸಿ ಇದೆಯೇನೋ ಎಂಬಂತೆ ಅವಳ ಚಳಿ ಒಮ್ಮೆಲೇ ಕಡಿಮೆಯಾಯಿತು. ಮೈ ಬಿಸಿ ಒಮ್ಮೆಲೇ ಏರಿದಂತಾಯಿತು. ಹಾಗಾದರೆ ಅಂದು ಆ ಹುಡುಗಿ ಮನೆಯಿಂದ ಅವನ ಆಶ್ರಯಕ್ಕೆ ಬರಲು ಕಾರಣವೇನು? ಅವಳು ಮಾಡಿದ ತಪ್ಪಾದರೂ ಏನು? ಅಷ್ಟರಲ್ಲಿ ಕುಕ್ಕರ್ ಕೂಗಿತ್ತು. ಇನ್ನೊಂದು ಒಲೆಯಲ್ಲಿ ಇಟ್ಟಿದ್ದ ಸಾರು ಕುದಿಯುತ್ತಿತ್ತು. ಅದರ ಉರಿಯನ್ನು ಕಡಿಮೆ ಮಾಡಿದ ಶ್ರೇಯಾಂಕ್. ಅವನು ಅಲ್ಲಿಂದ ಬರುವಾಗ ಅವನ ಕೈಯಲ್ಲಿ ಟವೆಲ್ ಇತ್ತು. ಅವಳಿಗೆ ನೀಡಿದಾಗ ಅವಳು ಅದನ್ನು ತೆಗೆದುಕೊಳ್ಳಲಿಲ್ಲ. ತಲೆ ಹಾಗೆ ಬಿಟ್ರೆ ಕೋಲ್ಡ್ ಆಗುತ್ತೆ, ಜ್ವರ ಬರುತ್ತೆ. ಇನ್ನು ಎಷ್ಟು ದಿನ ಇದೆ ನಿನ್ನ ಎಕ್ಸಾಮ್ಗೆ? ನಿನ್ನ ಹೆತ್ತವರ ಮೇಲಿನ ಸಿಟ್ಟಿನಿಂದ ನಿನ್ನ ಭವಿಷ್ಯ ಯಾಕೆ ಹಾಳು ಮಾಡ್ಕೋತೀಯಾ? ನೀನೇ ಈಗ ನಿನ್ನ ಪ್ರಾಬ್ಲಮ್ ಏನು ಅಂತ ಹೇಳಿದ್ರೆ ನಿನ್ನ ಡ್ಯಾಡಿ ಹತ್ರ ನಾನು ಮಾತಾಡ್ತೀನಿ. ಆದ್ರೆ ಇದೇ ಕೊನೆ. ಇನ್ಮುಂದೆ ಹೀಗೆಲ್ಲ ಮಾಡ್ಕೊಂಡು ಇಲ್ಲಿಗೆ ಬರಬಾರ್ದು, ಗೊತ್ತಾಯ್ತಾ? ಅವನ ದನಿಯಲ್ಲಿ ಅಸಮಾಧಾನವಿದ್ದರೂ ಮುಖದಲ್ಲಿ ಅದು ಕಾಣಿಸಲಿಲ್ಲ. ಅವಳಿಗೆ ತುಸು ಸಮಾಧಾನ ಎನಿಸಿತು. ಈಗಲೂ ಅವಳು ಟವೆಲ್ ತೆಗೆದುಕೊಳ್ಳಲಿಲ್ಲ. ಅವಳ ಇಂಗಿತವನ್ನು ಅರಿತವನಂತೆ ಪ್ಲಾಸ್ಟಿಕ್ ಚೇರ್ ಅವಳ ಮುಂದೆ ತಂದಿಟ್ಟು, ಹ್ಞೂ ಕೂತ್ಕೋ, ನಾನೇ ನಿನ್ನ ತಲೆ ಒರೆಸ್ತೀನಿ ಎಂದಾಗ ಅವನು ತನ್ನ ಮೇಲೆ ಮುನಿಸಿಕೊಂಡಿದ್ದಾನಾ ಎಂದು ಅವನ ಮುಖವನ್ನೇ ನೋಡುತ್ತಾ ಕುಳಿತಳು ಹುಡುಗಿ. ನಾನಾಗಲೇ ಹೇಳಿದ್ನಲ್ಲ, ನೀವು ಖಂಡಿತವಾಗಿಯೂ ಇವತ್ತು ನನಗೆ ಸಹಾಯ ಮಾಡೇ ಮಾಡ್ತೀರಾ ಅಂತ. ನನಗೆ ನಿಮ್ಮ ಮೇಲೆ ನಂಬಿಕೆ ಇದೆ. ನೀವೇ ನನ್ನ ಆಪದ್ಬಾಂಧವ. ಅದಕ್ಕಾಗಿ ನಿಮ್ಮ ಹತ್ರನೇ ಓಡೋಡಿ ಬಂದೆ ಎಂದವಳ ಮುಖದಲ್ಲಿ ಇಷ್ಟು ಹೊತ್ತು ಇದ್ದ ಆತಂಕದ ಬದಲಾಗಿ ಈಗ ಅವಳ ತುಟಿಯಂಚಿನಲ್ಲಿ ಕಿರುನಗು ಲಾಸ್ಯವಾಡತೊಡಗಿತ್ತು. ಈಗ ಹೇಳು, ನಿನ್ನ ಪ್ರಾಬ್ಲಮ್ ಆದರೂ ಏನು ಅಂತ. ನನ್ನಿಂದ ಆಗೋ ಸಹಾಯ ಮಾಡ್ತೀನಿ. ಇದೇ ಕೊನೆ. ಇನ್ಮುಂದೆ ಹೀಗೆ ನನ್ನ ಹತ್ರ ಬರಬೇಡ. ಮಳೆ ನಿಂತ ತಕ್ಷಣನೇ ನಿನ್ನ ಮನೆಗೆ ಕರ್ಕೊಂಡು ಹೋಗಿ ಬಿಟ್ಟು ಬರ್ತೀನಿ ಹೇಳಿದ ಶ್ರೇಯಾಂಕ್. ಈಗ ಅವಳ ಮುಖದಲ್ಲಿ ತುಸು ಭಯ ಕಾಣಿಸಿತು. ಪ್ಲೀಸ್ ಬೇಡ, ನನಗೆ ಮನೆಗೆ ಹೋಗೋಕೆ ಮನಸ್ಸಿಲ್ಲ, ತುಂಬ ಭಯ ಆಗುತ್ತೆ. ಅವಳ ಕಣ್ಣುಗಳಲ್ಲಿ ದೈನ್ಯತೆ ಕಾಣಿಸಿತು ಶ್ರೇಯಾಂಕ್ಗೆ. ಮತ್ತೆ ಇವತ್ತು ರಾತ್ರಿ ನೀನು ಎಲ್ಲಿಗೆ ಹೋಗ್ತೀಯಾ? ನಿನ್ನ ಸೆಲ್ ಫೋನ್ ತಗೊಂಡು ಬಂದಿಲ್ವಾ? ಯಾಕೆ? ನೀನು ಮಾಡೋ ಒಂದೊಂದು ಎಡವಟ್ಟು ಕೆಲಸಗಳಿಂದಾಗಿ ನಿಮ್ಮನೇಲಿ ಎಷ್ಟು ಟೆನ್ಷನ್ ಮಾಡ್ಕೋತಾರೆ ಗೊತ್ತಾ? ಅವಳನ್ನೇ ತೀಕ್ಷ್ಣವಾಗಿ ನೋಡುತ್ತಾ ಹುಡುಗಿಯ ಬಾಯಿ ಬಿಡಿಸಲು ಪ್ರಯತ್ನ ಪಡುತ್ತಿದ್ದ ಶ್ರೇಯಾಂಕ್. ನಿಮಗೆ ಯಾವಾಗಲೂ ನಮ್ಮ ಮನೆಯವರ ಟೆನ್ಷನ್ ಗೊತ್ತಾಗುತ್ತೆ. ನನ್ನ ಪರಿಸ್ಥಿತಿಯ ಅರಿವಿದ್ರೆ ನೀವಿವತ್ತು ಈ ರೀತಿ ಮಾತಾಡ್ತಾ ಇರಲಿಲ್ಲ ತುಸು ಅಸಮಾಧಾನದಿಂದಲೇ ಹೇಳಿದ್ದಳು. ಇಷ್ಟು ಹೊತ್ತು ತಡೆಹಿಡಿದಿದ್ದ ದುಃಖದ ಕಟ್ಟೆ ಒಡೆದಿತ್ತು. ಅವಳ ಕಣ್ಣುಗಳಿಂದ ಕಂಬನಿ ಜಿನುಗಿದಾಗ ತನ್ನ ತೋರು ಬೆರಳಿನಿಂದ ಅವಳ ಕಣ್ಣೀರನ್ನು ತೊಳೆದು ಮೌನವಾಗಿ ಅವನು ಅವಳ ತಲೆಯನ್ನು ಒರೆಸತೊಡಗಿದ. ನೋಡು ಶಿಶಿರ, ನಿಂಗೆ ಫೈವ್ ಮಿನಿಟ್ಸ್ ಟೈಮ್ ಕೊಡ್ತೀನಿ. ನಿನ್ನ ಪ್ರಾಬ್ಲಮ್ ಏನು ಅಂತ ಹೇಳು. ಇಲ್ಲಾಂದ್ರೆ ನಿಮ್ಮ ಡ್ಯಾಡಿಗೆ ಕಾಲ್ ಮಾಡಿ ಹೇಳ್ತೀನಿ ನಿಮ್ಮ ಮಗಳು ಇಲ್ಲಿದ್ದಾರೆ, ಬಂದು ಕರ್ಕೊಂಡು ಹೋಗಿ ಅಂತ. ಆಮೇಲೆ ನೀನುಂಟು ನಿಮ್ಮ ಡ್ಯಾಡಿ ಇದ್ದಾರೆ, ಸರಿನಾ? ಬಡಪೆಟ್ಟಿಗೆ ಹುಡುಗಿ ಬಗ್ಗುವುದಿಲ್ಲ ಎಂದು ಅರಿತವನು ಒಂದು ಅಸ್ತ್ರವನ್ನು ಬಳಸಿದ್ದ. ಪ್ಲೀಸ್ ಬೇಡ, ಡ್ಯಾಡಿನ ಇಲ್ಲಿಗೆ ಕರಿಬೇಡಿ. ನೀವು ನನ್ನ ಬೈಯಲ್ಲ ಅಂದರೆ ನಿಮ್ಮ ಹತ್ರನೇ ನನ್ನ ಪ್ರಾಬ್ಲಮ್ ಏನು ಅಂತ ಹೇಳ್ತೀನಿ ಸರ್.
ಅನುಮಾನದಿಂದಲೇ ಅವನನ್ನು ನೋಡುತ್ತಾ ಹೇಳಿದಳು ಶಿಶಿರಾ. ಅದನ್ನೇ ನಾನು ಆಗಿಂದ ಬಡ್ಕೋತಾ ಇರೋದು. ಬೇಗ ಹೇಳು. ಮಧ್ಯಾಹ್ನ ಬಾಕ್ಸಲ್ಲಿ ತಗೊಂಡು ಹೋಗಿರೋ ಊಟ ಮಾಡಿದ್ದಷ್ಟೇ. ಆಮೇಲೆ ಒಂದು ಕಪ್ ಚಾ ಕೂಡ ಕುಡ್ದಿಲ್ಲ ನಾನು. ಹೊಟ್ಟೆ ತುಂಬ ಹಸೀತಾ ಇದೆ. ನಿನ್ನ ಸಮಸ್ಯೆ ಏನು ಅಂತ ಬೇಗ ಹೇಳಿ ಪುಣ್ಯ ಕಟ್ಕೋ. ಅವನಿಗೆ ತುಂಬ ಹಸಿವಾಗುತ್ತಿತ್ತು. ಆದ್ದರಿಂದ ತುಸು ಅಸಮಾಧಾನದಿಂದಲೇ ಹೇಳಿದ್ದ ಶ್ರೇಯಾಂಕ್. ಆಗ ಕುಕ್ಕರ್ ಮತ್ತೊಮ್ಮೆ ಕೂಗಿತು. ಅವನು ಅದನ್ನು ಆಫ್ ಮಾಡಲೆಂದು ಹೋದ. ಬರುವಾಗ ಅವನ ಕೈಯಲ್ಲಿ ಅವನ ಜಾಕೆಟ್ ಇತ್ತು. ನೋಡು, ಒದ್ದೆ ಆಗಿದ್ರಿಂದ ಮೈ ನಡುಗ್ತಾ ಇದೆ. ನಿಂಗೆ ಚಳಿಯಾಗುತ್ತೆ ಅನ್ಸುತ್ತೆ. ಇದು ನಾನು ಹಾಕ್ಕೊಂಡಿರೋ ಜಾಕೆಟ್. ವಾಶ್ ಮಾಡಿಲ್ಲ. ನಿಂಗೆ ಓಕೆ ಅಂದ್ರೆ ಬಳಸ್ಕೋಬಹುದು ಎಂದು ಹೇಳುತ್ತಾ ಅದನ್ನು ಅವಳ ಮುಂದೆ ಹಿಡಿದಾಗ, thank you so much. ನೀವಿದನ್ನ ಯಾವಾಗ ಕೊಡ್ತೀರಾ ಅಂತ ಕಾಯ್ತಾ ಇದ್ದೆ ಎನ್ನುತ್ತಾ ಅದನ್ನು ಪಡೆದುಕೊಂಡಳು. ಅವಳಿಗೆ ಅದನ್ನು ಬಳಸಲು ಒಂದು ಸ್ವಲ್ಪವೂ ನಾಚಿಕೆಯಾಗಲಿ ಸಂಕೋಚವಾಗಲಿ ಇರಲಿಲ್ಲ. ಅದು ತನ್ನದೇ ಎಂಬಂತೆ ಆರಾಮವಾಗಿ ಅದನ್ನು ಹಾಕಿಕೊಂಡಳು. ಬಹುಶಃ ಅವನು ಬೈಕಲ್ಲಿ ಬರುವಾಗ ಅದನ್ನು ಬಳಸಿದ್ದನೇನೋ. ಈಗಲೂ ಅವನ ಮೈಬಿಸಿ ಅದರಲ್ಲಿ ಇದೆಯೇನೋ ಎಂಬಂತೆ ಅವಳ ಚಳಿ ಒಮ್ಮೆಗೇ ಕಡಿಮೆಯಾಗಿತ್ತು. ಮೈಬಿಸಿ ಒಮ್ಮೆಲೇ ಏರಿದಂತಾಯಿತು ಹುಡುಗಿಗೆ. ಅವಳ ತಲೆ ಒರೆಸಿದ ಟವೆಲ್ನಿಂದಲೇ ಮೈಯನ್ನು ಒರೆಸಿಕೊಂಡಿದ್ದಳು ಹುಡುಗಿ. ಅವಳು ಶ್ರೀಮಂತರ ಮನೆಯ ರಾಜಕುಮಾರಿ. ಆದರೂ ಅವಳಿಗೆ ದುಡ್ಡಿನ ಅಹಂಕಾರ ಒಂದು ಚೂರೂ ಇರಲಿಲ್ಲ. ತುಂಬಾ ಮೃದು ಮನಸ್ಸಿನ ಮುಗ್ಧ ಹುಡುಗಿ. ಅವಳ ತಂದೆ ತಾಯಿ ಇಬ್ಬರೂ ಹೈಲಿ ಕ್ವಾಲಿಫೈಡ್ ಮಾತ್ರವಲ್ಲ, ಒಳ್ಳೆಯ ಕೆಲಸದಲ್ಲಿದ್ದರು. ಮನೆಯಲ್ಲಿ ತುಂಬಾ ಶಿಸ್ತಿತ್ತು. ತಮ್ಮಂತೆಯೇ ಮಗಳೂ ಒಳ್ಳೆಯ ಅಂಕಗಳನ್ನು ಗಳಿಸಬೇಕು, ಪ್ರತಿವರ್ಷವೂ ತಮ್ಮ ಮಗಳೇ ಅವಳ ಕ್ಲಾಸಲ್ಲಿ ಮೊದಲಿ ಮೊದಲಿಗಳಾಗಬೇಕೆಂದು, ಪ್ರತಿಷ್ಠಿತ ಕಾಲೇಜ್ನಲ್ಲಿ ಸಿ ಎಸ್ ವಿಭಾಗದಲ್ಲಿ ಎಂಜಿನಿಯರಿಂಗ್ ಮಾಡಬೇಕು ಎಂದೆಲ್ಲ ಕನಸು ಕಟ್ಟಿಕೊಂಡಿದ್ದರು ಅವಳ ತಂದೆ ತಾಯಿ. ಆದರೆ ಶಿಶಿರಾಗೆ ಅದರಿಂದ ತುಂಬಾ ಕಷ್ಟವಾಗುತ್ತಿತ್ತು. ಅವಳ ಆಸಕ್ತಿ ಒಂದಾದರೆ ಅವರ ಹೆತ್ತವರ ಆಸಕ್ತಿ ಬೇರೆಯೇ ಆಗಿತ್ತು. ಆ ಕಾರಣಕ್ಕೆ ಅವಳು ತನ್ನ ಎಲ್ಲ ಆಸೆಗಳನ್ನು ಬಲಿಕೊಟ್ಟು ಇದುವರೆಗೂ ಹೆತ್ತವರ ಆಸೆಯಂತೆಯೇ ನಡೆದುಕೊಂಡು ಬಂದಿದ್ದಳು. ಮನಸ್ಸಿಲ್ಲದ ಮನಸ್ಸಿನಿಂದಲೇ ಎಂಜಿನಿಯರಿಂಗ್ ಕಾಲೇಜಿಗೆ ಸೇರಿ ವಿದ್ಯಾಭ್ಯಾಸ ಮಾಡುತ್ತಿದ್ದಳು. ಇದೀಗ ಕೊನೆಯ ವರ್ಷದ ಪರೀಕ್ಷೆ ಬರೆಯುವುದು ಬಾಕಿಯಿತ್ತು ಶಿಶಿರಾಗೆ. ಅವನು ಗೋಡೆಯಲ್ಲಿದ್ದ ಗಡಿಯಾರ ನೋಡಿದಾಗ, ಸರ್, ನಾನು ನಿಮ್ಮತ್ರಾನೇ ಮ್ಯಾಥ್ಸ್ ಕಲ್ತಿರೋದು. ಇನ್ನು ಒಂದ್ನಿಮಿಷ ಅಂದ್ರೆ ಸಿಕ್ಸ್ಟಿ ಸೆಕೆಂಡ್ಸ್ ಬಾಕಿ ಇದೆ ಎಂದಾಗ ಅವನು ಮುಕ್ತವಾಗಿ ನಕ್ಕುಬಿಟ್ಟ. ಅವಳು ಮತ್ತೆ ಮಾತಿಗೆ ಆರಂಭಿಸಿದಳು. ನಾನು ಹುಟ್ಟಿದಾಗಿನಿಂದ ಎಲ್ಲಾನು ನಮ್ಮಪ್ಪ ಹೇಳಿದಾಗೆ ನಡ್ಕೊಂಡು ಬಂದಿದ್ದೀನಿ. ಅದು ನಿಮ್ಗೂ ಗೊತ್ತಲ್ಲ ಸರ್. ಆದ್ರೂ ಸಹಿಸ್ಕೊಂಡು ಬಂದಿದ್ದೀನಿ. ಈಗ ನನ್ನ ಜೀವನದ ಮುಖ್ಯ ಘಟ್ಟ ಅಂದ್ರೆ ನನ್ನ ಮದುವೆನೂ. ಅವಳಿಗೆ ಮುಂದೆ ಹೇಳಲಾಗಲಿಲ್ಲ. ಗಂಟಲು ಉಬ್ಬಿ ಬಂದಿತ್ತು. ಅವಳ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡವನಂತೆ ಶ್ರೇಯಾಂಕ್ ಅವಳ ಮುಂದಲೆ ನೇವರಿಸಿದ. ಅವಳಿಗೆ ಧೈರ್ಯ ಬಂದಂತಾಗಿ ಅವನತ್ತ ನೋಡಿದಾಗ, ನಿನ್ನ ಜೀವನ ಹಾಳಾಗ್ಬೇಕು ಅಂತ ನಿಮ್ಮ ಡ್ಯಾಡಿ ಯಾವತ್ತೂ ತಪ್ಪು ನಿರ್ಧಾರ ಕೈಗೊಳ್ಳಲ್ಲ. ಅವರಿಗೆ ತಮ್ಮ ಮಗಳು ಚೆನ್ನಾಗಿರ್ಬೇಕು, ಒಳ್ಳೆಯವರನ್ನ ಕೈ ಹಿಡಿಬೇಕು ಅಂತ ಇರೋದು. ಅದಕ್ಕಾಗಿಯೇ ಒಳ್ಳೆ ಸಂಬಂಧವನ್ನೇ ತಂದಿರಬಹುದು. ನೀನು ತಪ್ಪಾಗಿ ಅರ್ಥ ಮಾಡ್ಕೊಂಡಿರಬಹುದು. ತಂದೆಯ ಪರವಾಗಿ ಶ್ರೇಯಾಂಕ್ ಮಾತಾಡಿದ್ದು ಅವಳಿಗೆ ಸ್ವಲ್ಪವೂ ಹಿಡಿಸಿರಲಿಲ್ಲ. ಅವಳ ದುಃಖ ಮತ್ತೂ ಜಾಸ್ತಿಯಾಯಿತು. ನೀವಾದರೂ ನನ್ನ ಅರ್ಥ ಮಾಡ್ಕೋತೀರಿ ಅಂತ ಇಲ್ಲಿಗೆ ಬಂದ್ರೆ, ಇಲ್ಲ, ನನ್ನನ್ನ ಅರ್ಥ ಮಾಡ್ಕೊಳ್ಳುವವರು ಈ ಪ್ರಪಂಚದಲ್ಲೇ ಯಾರೂ ಇಲ್ಲ. ಅಳುವಿನ ಮಧ್ಯೆ ಮಾತು ತೂರಿ ಬಂದಿತು. ಅವನೀಗ ಅವಳನ್ನು ಸಮಾಧಾನಪಡಿಸುತ್ತಾ, ಆಯ್ತು ಬಿಡು, ಅಳ್ಬೇಡ. ಏನಾಯ್ತು ಅದನ್ನು ಸರಿಯಾಗಿ ಬಿಡಿಸಿ ನಂಗೆ ಅರ್ಥ ಆಗುವ ಹಾಗೆ ವಿವರಿಸಿ ಹೇಳು ಶ್ರೇಯಾಂಕ್ ಅವಳ ಬಳಿ ಹೇಳಿದ. ಸರ್, ಅದು ನಂಗೀಗ ಎಕ್ಸಾಮ್ಗೆ ಓದೋಕೆ ಅಂತ ರೀಡಿಂಗ್ ಹಾಲಿಡೇ ಕೊಟ್ಟಿದ್ದಾರೆ.
ಇವತ್ತು ಬೆಳಗ್ಗೆ ನಮ್ಮಪ್ಪ ಅಮ್ಮ ಇಬ್ಬರೂ ಆಫೀಸ್ಗೆ ಹೋಗಿರಲಿಲ್ಲ. ಕಾರಣ ಯಾಕೆ ಅಂತ ಗೊತ್ತಾ? ಅದು ನನಗೆ ಗೊತ್ತಿಲ್ಲದ ಹಾಗೆ ನನ್ನ ಮದುವೆ ಫಿಕ್ಸ್ ಮಾಡಬೇಕು ಅಂತ ಇದ್ರು. ಹುಡುಗನ ಕಡೆಯವರನ್ನ ಬರೋಕೆ ಹೇಳಿದ್ರು. ಹುಡುಗನ ಹೆಸರು ವಿಶ್ವಾಸ್ ಅಂತ. ಅವನು ಕೂಡ ನಮ್ಮ ಅಪ್ಪ ಅಮ್ಮನ ಹಾಗೆ ತುಂಬ ಬ್ರಿಲಿಯಂಟು. ತನ್ನ ಹೆಸರಿನ ಮುಂದೆ ಎರಡು ಮೂರು ಡಿಗ್ರಿಗಳನ್ನು ಇಟ್ಕೊಂಡಿದ್ದಾನೆ. ನನಗೆ ಅವನು ಒಂಚೂರು ಇಷ್ಟ ಆಗಿರಲಿಲ್ಲ. ಹಿರಿಯರು ಮಾತಾಡೋದು ನೋಡಿದರೆ ಮದುವೆ ಫಿಕ್ಸ್ ಆಗಿದೆಯೇನೋ ಅನ್ಕೋಬೇಕು. ಅದನ್ನು ಅರ್ಥ ಮಾಡಿಕೊಂಡು ನಾನು ಹುಡುಗನ ಹತ್ರ ಪರ್ಸನಲ್ ಆಗಿ ಮಾತಾಡಬೇಕು ಅಂತ ಹೇಳಿ ಮಹಡಿ ಮೇಲಿದ್ದ ನನ್ನ ರೂಮ್ಗೆ ಕರ್ಕೊಂಡು ಹೋಗಿದ್ದೆ. ಇದೇ ತಕ್ಕ ಸಮಯ ಅಂತ ನಾನು ವಿಶ್ವಾಸ್ ಹತ್ರ ಒಂದು ದೊಡ್ಡ ಸುಳ್ಳನ್ನೇ ಹೇಳಿಬಿಟ್ಟಿದ್ದೆ. ಅದು ಅಂತಿಂಥ ಸುಳ್ಳಲ್ಲ, ಯಾಕೆಂದರೆ ಅವನನ್ನು ಮದುವೆ ಆಗೋಕೆ ಇಷ್ಟ ಇರಲಿಲ್ವಲ್ಲ, ಅದಕ್ಕಾಗಿ ಹೇಳಿದ್ದೆ. ಆಗ ನನಗೆ ನಾನು ಹಾಗೆ ಸುಳ್ಳು ಹೇಳಿದರೆ ಅದರ ಮುಂದಿನ ಪರಿಣಾಮದ ಬಗ್ಗೆ ಯೋಚನೆಯೇ ಇರಲಿಲ್ಲ. ಈ ಹುಡುಗ ತಪ್ಪಿದ್ರೆ ಸಾಕು ಅನ್ನೋ ಕಾರಣಕ್ಕೆ ಸುಳ್ಳು ಹೇಳಿಬಿಟ್ಟೆ. ನಾನು ಈಗಾಗಲೇ ಒಬ್ಬರನ್ನ ಪ್ರೀತಿಸ್ತಾ ಇದ್ದೀನಿ. ನಾನು ಅವನನ್ನು ಬಿಟ್ಟಿರಲಾರದ ಪರಿಸ್ಥಿತಿಗೆ ಬಂದ್ಬಿಟ್ಟಿದ್ದೀನಿ. ಮನೆಯಲ್ಲಿ ಹೇಳೋಕೆ ತುಂಬ ಭಯ ಆಗಿದ್ದರಿಂದ ಹೇಳೋಕೆ ಆಗಲಿಲ್ಲ. ಆದರೆ ನಿಮ್ಮನ್ನು ನೋಡಿದ ಮೇಲೆ ನಿಮಗೆ ಮೋಸ ಮಾಡಬಾರ್ದು ಅನ್ನೋ ಉದ್ದೇಶದಿಂದ ನಿಮ್ಮ ಹತ್ರ ಹೇಳ್ತಾ ಇದ್ದೀನಿ. ಈ ಮದುವೆ ನಂಗಿಷ್ಟ ಇಲ್ಲ ಅಂತ ಹೇಳಿಬಿಟ್ಟೆ. ಅವನು ಒಂದು ಕ್ಷಣ ನಂಬಲಾರದವನಂತೆ ನನ್ನನ್ನೇ ನೋಡಿದ. ಆದರೆ ದಯವಿಟ್ಟು ಈ ಕಾರಣ ನಿಮ್ಮ ಮನೆಯಲ್ಲಿ ಹೇಳಬೇಡಿ. ನಿಮಗೆ ನಾನು ಇಷ್ಟ ಆಗಿಲ್ಲ, ಅದಕ್ಕಾಗಿ ಈ ಮದುವೆ ಬೇಡ ಅಂತ ಹೇಳಿ ಅಂತಾನು ಹೇಳಿದ್ದೆ. ಆದರೆ ಅವನು ನಾನು ನಾನು ಹೇಳಿದ್ದನ್ನೇ ಅವನ ತಂದೆ ಹತ್ರ ಹೇಳಿಬಿಟ್ಟಿದ್ದಾನೆ. ಆ ಹುಡುಗನಿಂದ ಅವನ ತಂದೆಗೆ, ಅವನ ತಂದೆಯಿಂದ ನಮ್ಮ ಡ್ಯಾಡಿಗೆ ವಿಷಯ ಗೊತ್ತಾಗಿರಬೇಕು. ಆಗ ನಮ್ಮ ಡ್ಯಾಡಿ ಮನೆಯಲ್ಲಿ ಇರಲಿಲ್ಲ, ಎಲ್ಲೋ ಹೊರಗೆ ಹೋಗಿದ್ದರು. ಡ್ಯಾಡಿ ಮಮ್ಮಿಗೆ ಕಾಲ್ ಮಾಡಿ ವಿಷಯ ಹೇಳಿದರು. ಅವರಿಂದ ಸಹಸ್ರನಾಮಾರ್ಚನೆ ಆಯಿತು. ಯಾರವನು ಬೊಗಳು ಅಂತ ಅಮ್ಮ ಬೈತಾ ಇದ್ರು. ಇನ್ನು ಡ್ಯಾಡಿ ಬಂದರೆ ನನ್ನ ಚರ್ಮ ಕಿತ್ತು ಹಾಕ್ತಾರೆ ಅಂತ ಗೊತ್ತಿತ್ತಲ್ಲ. ನನ್ನ ಪರ್ಸ್ ಹಿಡ್ಕೊಂಡು ಮನೆಯಿಂದ ಓಡಿ ಬಂದ್ಬಿಟ್ಟೆ. ಸೆಲ್ ಫೋನ್ ತಗೊಂಡು ಬರೋಕೆ ಸಾಧ್ಯ ಆಗಲಿಲ್ಲ. ಮಳೆ ಜೋರಾಗಿ ಬರೋಕೆ ಶುರುವಾಗಿತ್ತು. ಆಟೋ ಸಿಕ್ತು. ಆಟೋದಲ್ಲಿ ಇಲ್ಲಿಗೆ ಬಂದೆ. ಈಗ ನಾನು ಮನೆಗೆ ಹೋದರೆ ನಮ್ಮ ಡ್ಯಾಡಿ ಬೆಲ್ಟ್ ತಗೊಂಡು ಹೊಡೆದು ನನ್ನ ಕೊಂದೇ ಹಾಕ್ಬಿಡ್ತಾರೆ. ಪ್ಲೀಸ್, ಇದು ನಿಮ್ಮ ಕೈಯಲ್ಲ ಕಾಲು ಅನ್ಕೋತೀನಿ. ಪ್ಲೀಸ್ ಸರ್, ಇವತ್ತು ನನ್ನ ಸಾವು ಬದುಕು ನಿಮ್ಮ ಕೈಯಲ್ಲೇ ಇದೆ. ಅವಳ ಕಣ್ಣುಗಳಲ್ಲಿ ಇನ್ನಿಲ್ಲದ ಭಯ ಕಾಣಿಸಿತು. ಭಯದಿಂದ ಹೃದಯದ ಬಡಿತ ಏರುಪೇರಾಗಿತ್ತು. ಹುಡುಗಿ ದಯನೀಯವಾಗಿ ಬೇಡಿಕೊಳ್ಳುತ್ತಿದ್ದಳು. ಶಿಶಿರಾಳನ್ನು ಐದು ವರ್ಷಗಳಿಗಿಂತಲೂ ಹೆಚ್ಚು ಸಮಯದಿಂದ ಬಲ್ಲವನಾದ ಶ್ರೇಯಾಂಕ್ಗೆ ಈಗ ಅವಳ ಪರಿಸ್ಥಿತಿ ಚೆನ್ನಾಗಿ ಅರಿವಾಯಿತು. ಅವಳ ಮೇಲೆ ಕರುಣೆ ಉಕ್ಕಿತ್ತು. ಪಾಪ ಹುಡುಗಿ, ತನ್ನ ಜೀವನ ಸಂಗಾತಿಯನ್ನು ಆಯ್ಕೆ ಮಾಡುವ ಹಕ್ಕನ್ನು ಅವಳಿಗೆ ಕೊಡಬೇಕಾಗಿತ್ತು. ಅದರ ಬದಲು ಒಲ್ಲದ ಮದುವೆ ಮಾಡುವುದು ತಪ್ಪು ಎಂಬುದು ಅವನ ಅಭಿಪ್ರಾಯವಾಗಿತ್ತು. ಅಷ್ಟೇ ತಾನೇ, ನೀನೇನು ಭಯಪಡಬೇಡ. ನಾನು ಈಗಲೇ ನಿಮ್ಮ ಡ್ಯಾಡಿಗೆ ಕಾಲ್ ಮಾಡಿ ಅವರಿಗೆ ಅರ್ಥ ಆಗೋ ಹಾಗೆ ಹೇಳ್ತೀನಿ. ನಿಂಗೀಗ ಏಟು ಬೀಳಬಾರ್ದು ಅಷ್ಟೇ ತಾನೇ? ನನ್ನ ಕೈಯಲ್ಲಿ ಆಗೋ ಪ್ರಯತ್ನವನ್ನು ನಾನು ಖಂಡಿತ ಮಾಡ್ತೀನಿ ಅವಳಿಗೆ ಭರವಸೆಯನ್ನು ನೀಡಿದ ಶ್ರೇಯಾಂಕ್. ಶಿಶಿರಾಳ ತಂದೆ ವಿಜಯ್ ತುಂಬ ಮುಂಗೋಪಿ. ಎಲ್ಲ ತಮ್ಮ ಮೂಗಿನ ನೇರಕ್ಕೆ ಆಗಬೇಕಾಗಿತ್ತು. ಶಿಶಿರ ಪಿಯುಸಿಯಲ್ಲಿದ್ದಾಗ ಅವಳಿಗೆ ಮ್ಯಾಥ್ಸ್ ಟ್ಯೂಷನ್ ಕೊಡಿಸುವ ಉದ್ದೇಶದಿಂದಲೇ ವಿಜಯ್ ಅವರು ಶ್ರೇಯಾಂಕ್ ಪರಿಚಯ ಮಾಡಿಕೊಂಡಿದ್ದರು. ಅದು ಅವರ ಬಾಸ್ನ ಮೂಲಕ. ಆದ್ದರಿಂದ ಅವನ ಮಾತಿಗೆ ಬೆಲೆ ಕೊಡುತ್ತಿದ್ದರು. ಇನ್ನು ಅವಳ ತಾಯಿ ವಿಮಲಾ. ತಾಯಿಯಿಂದ ಅವಳಿಗೆ ಅಷ್ಟೇನೂ ತೊಂದರೆ ಉಂಟಾಗುತ್ತಿರಲಿಲ್ಲ.
ಅವಳ ತಾಯಿಗೆ ಸಿಟ್ಟು ಬಂದಾಗ ಅವಳ ಮೇಲೆ ರೇಗಿ ಆಮೇಲೆ ಸುಮ್ಮನಾಗುತ್ತಿದ್ದರು. ಈಗ ತಂದೆಯನ್ನು ಹೇಗೆ ಎದುರಿಸುವುದು ಎಂಬುದೇ ಅವಳ ಭಯದ ಕಾರಣವಾಗಿತ್ತು. ವಿಷಯ ತಿಳಿಸಿದ ಬಳಿಕ ಅವನ ಮುಖವನ್ನೇ ನೋಡುತ್ತಾ, ಸರ್, ನಂಗೂ ತುಂಬಾ ಹಸಿವಾಗ್ತಾ ಇದೆ. ಇವತ್ತು ನಂಗೆ ಮನಸ್ಸೇ ಸರಿ ಇರ್ಲಿಲ್ವಲ್ಲ, ಆದ್ದರಿಂದ ನಾನು ಮಧ್ಯಾಹ್ನ ಕೂಡ ಏನೂ ತಿಂದಿಲ್ಲ. ಅಡಿಗೆ ಆದ್ರೆ ಊಟ ಮಾಡ್ಬಹುದಾ ಪ್ಲೀಸ್ ಎಂದು ಅವಳು ಕೇಳಿದಾಗ ಅವನಿಗೆ ಇಲ್ಲ ಎಂದು ಹೇಳಲು ಮನಸ್ಸೇ ಆಗಲಿಲ್ಲ. ಸಾರಿಗೆ ಒಗ್ಗರಣೆ ಹಾಕಿದ್ರೆ ಆಯಿತು, ನಂಗೂ ತುಂಬಾ ಹೊಟ್ಟೆ ಹಸಿವಾಗ್ತಾ ಇದೆ, ಬಾ ಊಟ ಮಾಡೋಣ. ಅವನೇ ಎರಡು ತಟ್ಟೆಗಳನ್ನಿಟ್ಟು ಎರಡು ಲೋಟ ನೀರು ತುಂಬಿಸಿಟ್ಟ. ತಟ್ಟೆಗೆ ಉಪ್ಪಿನಕಾಯಿ ಬಡಿಸಿದಾಗ ಸ್ವಲ್ಪ ಕೂಡ ಸಂಕೋಚವೇ ಇಲ್ಲದೆ ಅದನ್ನು ಬೆರಳ ತುದಿಯಿಂದ ಮುಟ್ಟಿ ನೆಕ್ಕಿಕೊಂಡಳು. ಅವಳಿಗದು ಇಷ್ಟವಾಗಿತ್ತು. ಉಪ್ಪಿನಕಾಯಿ ತುಂಬಾ ರುಚಿಯಾಗಿದೆ ಸರ್, ಎಲ್ಲಿಂದ ತಗೊಂಡ್ರಿ ಕೇಳಿದಾಗ, ಇದು ಅಂಗಡಿಯಿಂದ ದುಡ್ಡು ಕೊಟ್ಟು ತಗೊಂಡು ಬಂದಿರೋ ಉಪ್ಪಿನಕಾಯಿ ಅಲ್ಲ, ನಮ್ಮ ಅಮ್ಮ ಮಾಡಿಕೊಟ್ಟಿರೋದು, ಅದಕ್ಕೆ ಅಷ್ಟು ರುಚಿಯಾಗಿದೆ ಎಂದು ಹೇಳಿದಾಗ ಅವನಿಗೆ ತನ್ನ ತಾಯಿಯ ನೆನಪಾಗಿ ಅವನ ಮುಖದಲ್ಲಿ ಮಂದಹಾಸ ಮಿನುಗಿತು. ಇಬ್ಬರು ಹಂಚಿಕೊಂಡು ಊಟ ಮಾಡಿದರು. ಇಷ್ಟು ರುಚಿಯಾಗಿರೋ ಅಡುಗೆ ನಾನು ಇದುವರೆಗೂ ತಿಂದಿಲ್ಲ. ಅನ್ನ ಮತ್ತು ತಿಳಿಸಾರು ಮಾಡಿದ್ದ, ಬೇರೇನೂ ಇರಲಿಲ್ಲ. ಆದರೂ ಅವರ ಮನೆಯ ಮೃಷ್ಟಾನ್ನ ಭೋಜನಕ್ಕಿಂತಲೂ ಇದು ತುಂಬಾ ರುಚಿ ಎನಿಸಿತು ಆ ಹುಡುಗಿಗೆ. ಅವಳ ಮಾತು ಕೇಳಿದಾಗ ಅವನಿಗೆ ಅವಳನ್ನು ರೇಗಿಸಬೇಕೆನಿಸಿತು. ಹಾಗಾದ್ರೆ ಮುಂದಿನ ತಿಂಗಳಿಂದ ಕುಕ್ಕಿಂಗ್ ಕ್ಲಾಸ್ ಇಟ್ಕೋತೀನಿ, ಮೊದಲ ಸ್ಟೂಡೆಂಟ್ ನೀನೇ. ಯಾಕೆಂದ್ರೆ ನಿಂಗೆ ನನ್ನಷ್ಟು ಅಡುಗೆ ಮಾಡೋಕೆ ಬರಲ್ಲ ಅಂತ ಗೊತ್ತು. ಬರ್ತೀಯಾ ತಾನೇ? ಬೇಕೆಂದೇ ಅವಳನ್ನು ರೇಗಿಸಿದ. ಖಂಡಿತ ಸರ್, ನಾನು ನಿಮ್ಮ ಹತ್ರನೇ ಅಡುಗೆ ಕಲಿಯೋದು. ಹುಡುಗಿಯಾಗಿ ಹಾಗೆ ಹೇಳೋಕೆ ನಾಚಿಕೆ ಆಗಲ್ವಾ ಅಂತ ಮಾತ್ರ ನನ್ನ ಹತ್ರ ಕೇಳಬೇಡಿ ಎಂದು ಸೇರಿಸಿದಳು. ಅವಳ ವಿದ್ಯಾಭ್ಯಾಸದ ಬಗ್ಗೆ ಮಾತಾಡುತ್ತಾ ಇಬ್ಬರೂ ಊಟ ಮುಗಿಸಿದರು. ತಟ್ಟೆ ತೊಳೆಯಲು ಕೂಡ ಅವಳಿಗೆ ಬರುತ್ತಿರಲಿಲ್ಲ. ಕಾರಣ ಅವಳ ಮನೆಯಲ್ಲಿ ಎಲ್ಲದಕ್ಕೂ ಕೆಲಸದವರು ಇದ್ದರಲ್ಲ. ಅವಳು ಕಷ್ಟಪಡುವುದನ್ನು ಕಂಡು ಅಲ್ಲಿಟ್ಟು ಹೋಗು, ನಾನು ತೊಳಿತೀನಿ ಎಂದರೂ ಕೇಳದೆ ತಾನು ಉಂಡ ತಟ್ಟೆಯನ್ನು ತೊಳೆದು ಇಟ್ಟು ಬಂದಿದ್ದಳು ಹುಡುಗಿ. ಒಬ್ಬನಿಗೆ ಮಾಡಿದ್ದ ಅಡುಗೆಯನ್ನು ಇಬ್ಬರು ಹಂಚಿಕೊಂಡು ಊಟ ಮಾಡಿದ್ದರಿಂದ ಇಬ್ಬರಿಗೂ ಹೊಟ್ಟೆ ತುಂಬಿರಲಿಲ್ಲ. ಶ್ರೇಯಾಂಕ್ ಕಿಟಕಿಯ ಮೂಲಕ ಹೊರಗೆ ನೋಡಿದ. ಅಷ್ಟರಲ್ಲಿ ಮಳೆ ಬರುವುದು ನಿಂತಿತ್ತು. ಅವನು ಕೈಯಲ್ಲಿ ಎರಡು ಹೆಲ್ಮೆಟ್ ತೆಗೆದುಕೊಂಡು ಬಂದಾಗ ಅವಳಿಗೆ ಅಲ್ಲಿಂದ ಹೊರಡುವ ಮನಸ್ಸೇ ಇಲ್ಲ. ಆದರೂ ಹೋಗಲೇಬೇಕಾಗಿತ್ತಲ್ಲ. ಒಲ್ಲದ ಮನಸ್ಸಿನಿಂದಲೇ ಅಲ್ಲಿಂದ ಹೊರಟಳು ಶಿಶಿರ. ಅವನು ಗಾಡಿಯನ್ನು ಹೊರಗೆ ನಿಲ್ಲಿಸಿದ್ದರಿಂದ ಅದು ಒದ್ದೆಯಾಗಿತ್ತು. ಬಟ್ಟೆಯೊಂದನ್ನು ತೆಗೆದು ಅದನ್ನು ಚೆನ್ನಾಗಿ ಒರೆಸಿ ಒಣಗಿಸಿದ. ಬಳಿಕ ಗಾಡಿ ಹತ್ತಿ ಸ್ಟಾರ್ಟ್ ಮಾಡಿ, ಹೆಲ್ಮೆಟ್ ಕೈಯಲ್ಲಿ ಯಾಕೆ ಹಿಡ್ಕೊಂಡು ಕೂತಿದೀಯಾ? ಮೊದಲು ಅದನ್ನು ಹಾಕಿಕೋ, ಇಲ್ಲಾಂದ್ರೆ ಫೈನ್ ಹಾಕ್ತಾರೆ. ನನ್ನ ಹತ್ರ ದುಡ್ಡಿಲ್ಲ, ಬೈಕ್ ಹತ್ತು, ಗಟ್ಟಿಯಾಗಿ ಹಿಡ್ಕೊಂಡು ಕೂತ್ಕೋ ಎಂದು ಅವಳ ಬಳಿ ಹೇಳಿದಾಗ ಅವಳಿಗೆ ಬೈಕ್ ಹತ್ತಲೇ ಮನಸ್ಸಿಲ್ಲ. ಆದರೂ ಹತ್ತಿದಳು. ಅವನು ಇಂದವಳನ್ನು ಕರೆದೊಯ್ಯುವ ಮುಖ್ಯ ಉದ್ದೇಶವೆಂದರೆ ತನ್ನ ರೂಮ್ನಲ್ಲಿ ಅವಳು ರಾತ್ರಿ ತಂಗುವುದು ಅವನಿಗೆ ಬೇಕಾಗಿರಲಿಲ್ಲ. ಹೇಗಾದರೂ ಮಾಡಿ ಅವಳನ್ನು ಮನೆ ತಲುಪಿಸಿ ಅವಳ ತಂದೆ ತಾಯಿಗೆ ಅವಳನ್ನು ಒಪ್ಪಿಸಿ ಬರಬೇಕೆಂಬುದು ಅವನ ಮುಖ್ಯ ಉದ್ದೇಶವಾಗಿತ್ತು. ಬೈಕ್ ಹತ್ತಿ ಕೂತವಳು ಅವನ ಭುಜದ ಮೇಲೆ ತಲೆಯಿಟ್ಟಳು. ಅವನ ಭುಜ ಒದ್ದೆಯಾದಾಗಲೇ ಅವಳು ಅಳುತ್ತಿದ್ದಾಳೆಂದು ಅರಿವಾಯಿತು ಶ್ರೇಯಾಂಕ್ಗೆ. ಗಾಡಿ ಪಕ್ಕಕ್ಕೆ ನಿಲ್ಲಿಸಿ ತನ್ನ ಒಂದು ಕೈಯಿಂದಲೇ ಅವಳ ತಲೆ ಸವರಿದ. ಅಳಬೇಡ.
ನಿಮ್ಮ ಡ್ಯಾಡಿ ಏನೂ ಮಾಡಲ್ಲ, ಹೆದರಬೇಡ. ನೀನು ಹೀಗೆ ಅಳ್ತಾ ಇದ್ರೆ ನನಗೆ ಗಾಡಿ ಓಡಿಸೋಕೆ ಕಷ್ಟ ಆಗುತ್ತೆ. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಾನು ಹಾಕೋ ಕಥೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸೋದರ ಮೂಲಕ ನನಗೆ ಬೆಂಬಲ ವ್ಯಕ್ತಪಡಿಸಬೇಕಾಗಿ ವಿನಂತಿಸಿಕೊಳ್ತಿದ್ದೀನಿ. Thank you for watching.